ಎಲ್ಲ ಕಡೆ ಸಂಘದ ವಿಚಾರಧಾರೆ ಸ್ಪ್ರೆಡ್ ಆಗ್ತಾ ಇದೆ. ಸಂಘದ ಏನು ಪಥಸಂಚಲನಗಳಲ್ಲಿ ಏನು ಇಷ್ಟೆಲ್ಲ ಜನ ಸೇರ್ತಾ ಇದ್ದಾರೆ, ಜನ ಎಲ್ಲ ಹೂವಿನ ಮಳೆ ಸುರಿಸ್ತಾ ಇದ್ದಾರೆ. ಸಾಮಾನ್ಯ ಜನರು ಯಾರು ಪಥಸಂಚಲನ ಮಾಡ್ಬೇಕಾದ್ರೆ ಓದ್ ಹಿಂಗೆ ಬೆಳೆದು ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಭಯ ಸ್ಟಾರ್ಟ್ ಆಗಿ ಕಾಂಗ್ರೆಸ್ಸಿನ ಪ್ರಿಯಾಂಕ್ ಖರ್ಗೆ ಅವರು, ನೇರವಾಗಿ ಅವ್ರ ಹೆಸರು ಹೇಳ್ಬೇಕು ಯಾಕಂದ್ರೆ ಅವರು ಹೇಳಿದ್ದಾರೆ. ಹಂಗಾಗಿ ಯಾರ್ಯಾರು I love RSS ಅಂತಾರೋ ಅವರೆಲ್ಲ ದೇಶದ್ರೋಹಿಗಳು ಅಂತಾರೆ.
I love RSS ಅನ್ನೋರೆಲ್ಲರೂ ದೇಶದ್ರೋಹಿನೇ.
Priyank Kharge ಅವರು ಇವತ್ತು ಸಂಘವನ್ನ ಅನೇಕ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಪಾಪ ಸಂಘ ಏನೇನ್ ಮಾಡಿದೆ ಅಂತ ಇಡೀ ದೇಶಕ್ಕೆ ಗೊತ್ತು, ಜಗತ್ತಿಗೆ ಗೊತ್ತು.
ಅಲ್ಲ, ಅದಕ್ಕೆ ಬರೋಣ ಮತ್ತೆ ಆಮೇಲೆ.
ನಾನು ಬರ್ತೀನಿ. ನಾನ್ ಪ್ರಿಯಾಂಕ ಖರ್ಗೆ ಅವ್ರನ್ನ ಮರು ಪ್ರಶ್ನೆ ಕೇಳೋದು ಏನು ಅಂದ್ರೆ, ನಿಮ್ಮ ತಂದೆಯವರು 2007ರಲ್ಲಿ ಸುಮಾರು 100 ಕೋಟಿ ಕೊಟ್ಟು ಗುಲ್ಬರ್ಗದಲ್ಲಿ ಒಂದು ಬುದ್ಧ ವಿಹಾರವನ್ನ ಕಟ್ಟಿಸಿದ್ರು. ಏನಕ್ಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು, ಅದರಿಂದ ನಾನು ಸ್ಫೂರ್ತಿ ತಗೊಂಡೆ, ಪ್ರೇರೇಪಿತನಾದೆ, ಹಾಗಾಗಿ ನಾನು ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದೀನಿ, ಮಾಡ್ಬಿಟ್ಟು ಅದಕ್ಕೆ ಬುದ್ಧ ವಿಹಾರ ಕಟ್ಸಿದ್ದೀನಿ ಅಂತೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಟೋಬರ್ 14ನೇ ತಾರೀಕು 1956ರಲ್ಲಿ ಬುದ್ಧ ಧರ್ಮನ ಸ್ವೀಕಾರ ಮಾಡಿದ ಕ್ಷಣದಿಂದ ಅವರು ಬೌದ್ಧ ಬಿಕ್ಕುಗಳಾಗ್ಬಿಟ್ರು. ಅಷ್ಟೊಂದು ನೀವು ಸ್ಫೂರ್ತಿಯನ್ನು ಬಾಬಾ ಸಾಹೇಬ್ರಿಂದ ಅಥವಾ ಬುದ್ಧನಿಂದ, ಬುದ್ಧ ಧರ್ಮದಿಂದ ಪಡೆದಿದ್ರೆ, ನಿಮ್ಮ ಪೂಜ್ಯ ತಂದೆಯರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ ನೀವಾಗ್ಲಿ ಯಾಕೆ ಬೌದ್ಧ ಬಿಕ್ಕುಗಳಾಗ್ಲಿಲ್ಲ, ಬಂತೇಜೆಗಳಾಗ್ಲಿಲ್ಲ? ಯಾಕೆ ರಾಜಕಾರಣಕ್ಕೆ ಬಂದ್ರಿ? ಯಾಕೆ ಅಧಿಕಾರವನ್ನು ಅನುಭವಿಸ್ತಾ ಇದ್ದೀರಾ?